Total Kannada ವೀಕ್ಷಕರಿಗೆಲ್ಲರಿಗೂ ಮನಸಾರೆ ಕಾರ್ಯಕ್ರಮಕ್ಕೆ ಇನ್ನೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಜೊತೆಗೆ ಇವತ್ತು ಅಜೇಯ ಒಂದು ಕಾದಂಬರಿ ಹೆಸರನ್ನು ಹೇಳಿದ್ರೆ ರೋಮಾಂಚನ ಉಂಟಾಗುತ್ತೆ. ಅಜೇಯ ಕಾದಂಬರಿಯಿಂದ ಇಡೀ ಕನ್ನಡ ನಾಡಿಗೆ ಜನಪ್ರಿಯರಾದ ಅಂತಹ ಹತ್ತಾರು ಕಾದಂಬರಿಗಳನ್ನು ಬರೆದಿರ್ತಕ್ಕಂತಹ ಮತ್ತು ಬಹಳ ಪ್ರಸಿದ್ಧ ಪತ್ರಕರ್ತರಾದ ಮಂಗಳ ವಾರಪತ್ರಿಕೆ ಹದಿನೆಂಟು ವರ್ಷ, ಆಮೇಲೆ ಕರ್ಮವೀರದಲ್ಲಿದ್ದರು, ಈಗ ಮಲ್ಲಾರ ವಾರಪತ್ರಿಕೆ ಸಂಪಾದಕರಾಗಿದ್ದಾರೆ. ಡಾಕ್ಟರ್ ಬಾಬು ಕೃಷ್ಣಮೂರ್ತಿಯವರು ನಮ್ಮ ಜೊತೆಗಿದ್ದಾರೆ. ಬಾಬು ಕೃಷ್ಣಮೂರ್ತಿಯವರು ಬರಹಗಾರರಾಗಿ ಪತ್ರಕರ್ತರಾಗಿ ಎಲ್ಲರಿಗೂ ಗೊತ್ತಿದೆ. ಆದರೆ ಅದ್ರ ಚಿತ್ರರಂಗದ ನಂಟು ಕೂಡ ಇದೆ ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅವರು ನಿರ್ದೇಶಕರು ಕೂಡ ಹೌದು. ಬಾಬು ಕೃಷ್ಣಮೂರ್ತಿಯವರ ಚಿತ್ರರಂಗದ ವಿಶಿಷ್ಟ ಅನುಭವಗಳನ್ನು ನಾವು ದಾಖಲಿಸೋ ಪ್ರಯತ್ನ ಮಾಡ್ತಾ ಇದ್ವಿ. ನಮಸ್ತೆ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ಅಜೇಯ ಕಾದಂಬರಿಯಿಂದ ಚಿತ್ರರಂಗದ ನಂಟು ಹೇಗೆ ಸರ್ ಸಾಧ್ಯ ಆಯ್ತಿದು?
ಅಜೇಯ ಕಾದಂಬರಿಯಿಂದ ಒಂದು ರೀತಿಯಲ್ಲಿ ನನಗೆ ಬಾಲಿವುಡ್ ಸಂಪರ್ಕ ಶುರುವಾಯಿತು. ಅಜೇಯ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನ ದಿವಸ ಬಿಡುಗಡೆ ಆಯಿತು. ಭಾರೀ ಪ್ರಮಾಣದ ಒಂದು ಸಭೆ ಅದು ಬೆಂಗಳೂರು ಟೌನ್ ಹಾಲ್ನಲ್ಲಿ. ಆಜಾದನ ಸಹಕಾರಿಗಳಾಗಿದ್ದಂಥ ಐದು ಜನ ಕ್ರಾಂತಿಕಾರಿಗಳು ಬಂದು ಅದನ್ನು ಬಿಡುಗಡೆ ಮಾಡಿದ್ರು. ಅದಾದ ಸ್ವಲ್ಪ ದಿವಸಕ್ಕೆ ನಾನಿದ್ದ ಕಡೆಗೆ ನಮ್ಮ ಇವತ್ತಿನ ಒಳ್ಳೆಯ ವಿದ್ವಾಂಸರು, ದಾಸ ಸಾಹಿತ್ಯ ಹಾಗೆ ವಿಷ್ಣು ಸಹಸ್ರನಾಮ ಇವುಗಳಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಪ್ರಚಾರ ಮಾಡಿ ಕೆಲಸ ಮಾಡ್ತಾರಂಥ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಆಗಷ್ಟೇ ವಿವಾಹವಾಗಿದ್ದರು.
ಹಾಂ,
ಒಂದು ವಾರವಾಗಿತ್ತೇನೋ ಅಷ್ಟೇ. ನನ್ನನ್ನು ಅಭಿನಂದಿಸೋದಕ್ಕೆ ಬಂದರು. ಅವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದಾದ ಒಂದು ಐದಾರು ದಿವಸಕ್ಕೆ ಬಂದರು. ಆಗ ನಾವಿಬ್ಬರು ಮಾತಾಡುವಾಗ ಒಂದು ವಿಷಯ ತೇಲಿ ಬಂತು. ಇಂಥ ವಿಷಯಗಳಲ್ಲಿ ಮುಂಬೈನ ಪ್ರಸಿದ್ಧ ನಟ, ನಿರ್ಮಾಪಕ, ನಿರ್ದೇಶಕ manojkumar ಅವರಿಗೆ ಬಹಳ ಆಸಕ್ತಿ ಇದೆ ಎನ್ನುವುದು ನಮ್ಮಿಬ್ಬರ ಮಾತಿನಲ್ಲಿ ಬಂತು.
ಬಂತು.
ಈ ಹೊಸ ದಂಪತಿ ಆಗಷ್ಟೇ ಮುಂಬೈಗೆ ಹೋಗುವಂಥ ಒಂದು ಯೋಜನೆ ಇಟ್ಕೊಂಡಿದ್ರು.
ಓಕೆ, ಹಾಂ,
ಹೀಗಾಗಿ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಭಾಳ ಡೈನಮಿಕ್, ಮುನ್ನುಗ್ಗುವ ಸ್ವಭಾವ, ಹೊಸ ಹೊಸ ಸಾಹಸಗಳು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಂಥವ್ರು. ಆವಾಗ ಇನ್ನೂ ನವವಿವಾಹಿತರು. ಇಬ್ಬರು ಮುಂಬೈಗೆ ಹೋಗುವಾಗ ಹೇಳಿದ್ರು ನನಗೆ, ನಾನು ಮನೋಜ್ ಕುಮಾರ್ನ ಭೇಟಿ ಆಗ್ತೀನಿ, ಒಂದು ಪ್ರತಿ ಕೊಡಿ ನನಗೆ ಅಜಯದ್ದು, ತಲುಪಿಸ್ತೀನಿ ಅಂತ. ಮುಂಬೈಗೆ ಹೋದರು. ಲಿಂಕಿಂಗ್ ರೋಡ್ನಲ್ಲಿ ವಿಶಾಲ್ ಇಂಟರ್ನ್ಯಾಷನಲ್ ಅಂತ ಅವರದ್ದು ಫಿಲಮ್ ಕಂಪನಿ, ಅಲ್ಲಿಗೆ ಹೋದರು. ಇವರು ಹೋಗೋಷ್ಟೊತ್ತು ಸರಿಯಾಗಿ ಆಫೀಸಲ್ಲಿ ಮನೋಜ್ ಕುಮಾರ್ ಇದ್ದರು. ಮನೋಜ್ ಕುಮಾರ್ದೇ ಆಫೀಸು.
ಓಕೆ.
ಒಳಗಡೆ ನುಗ್ಗಿ ನಾನಿರುತ್ತೆ ಬೆಂಗಳೂರಿಂದ ಬರ್ತಾ ಇದ್ದೀನಿ ಅಂತ ಪರಿಚಯ ಮಾಡಿಕೊಂಡ್ರು. ಆಮೇಲೆ ಅಜಯ ಒಂದು ಪ್ರತಿ ಕೊಟ್ಟವರಿಗೆ, ಈ ರೀತಿ ನಮ್ಮ ಬೆಂಗಳೂರಿನ ಒಬ್ಬರು ಲೇಖಕರು ಚಂದ್ರಶೇಖರ್ ಆಜಾದ್ ಮೇಲೆ ಬರೆದಿದ್ದಾರೆ, ಅದ್ಭುತವಾದಂಥ ಪುಸ್ತಕ, ಸಿನಿಮಾ ಮಾಡೋದಕ್ಕೆ ಭಾಳ ಚೆನ್ನಾಗಿದೆ ಅಂತ ಪೀಠಿಕೆ ಹಾಕಿದ್ರು. ಬಂದ್ಬಿಟ್ರು. ಅದಾದ ಸ್ವಲ್ಪ ದಿವಸಕ್ಕೆ ಮನೋಜ್ ಕುಮಾರ್ ಅವರಿಂದ ನನಗೆ ಕರೆ ಬಂತು.
ಹಾಂ.
ಗಾಂಧಿನಗರದಲ್ಲಿ ಸುಬ್ರಾವ್ ಅಂತ ಅರುಣಾ Movies, ಅರುಣಾ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದ್ರು, ಅರುಣಾ ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ಅಂತನೋ ಏನೋ, ಗಾಂಧಿನಗರದಲ್ಲಿದ್ದರು.
ಹ್ಞೂ
ಅವ್ರ ಮೂಲಕ ಕರೆ ಬಂತು, ನೀವು ಬನ್ನಿ ನಿಮ್ಮನ್ನು ನೋಡಬೇಕು ಅಂತ ಹೇಳಿದ್ರು. ನಾವು ಹೋಗಿದ್ದೆ.
ಹ್ಞೂ
ಹೀಗೆ ಮನೋಜ್ ಕುಮಾರ್ ಒಂದು ಬಹಳ ದೊಡ್ಡದಾದಂತಹ ಚಿತ್ರ, ಬೃಹತ್ತಾದಂಥದ್ದು. ಅವರ ಪರಿಕಲ್ಪನೆಯಲ್ಲಿ ಎಲ್ ಸಿಡ್ ಗನ್ಸ್ ಆಫ್ ನವರೋನ್ ಈ ರೀತಿ ಮಾಡಬೇಕು ಅನ್ನುವಂಥದ್ದು ಬಂದಿತ್ತು.
ಓಕೆ. ಹ್ಞೂ
ಇದು ಬಂದಿದ್ದು ಯಾವಾಗ ಅಂದರೆ, ಅವರ ಕಥೆ ಏನು ಅಜಯದ್ದು ಅಂತ ಕೇಳಿದಾಗ, ಚಂದ್ರಶೇಖರ್ ಆಜಾದ್ನ ಅಡ್ವೆಂಚರ್ಸು, ಅವನ ಹೆರಾಯಿಸಮು, ಅವನ ಪ್ರಸಂಗಾವಧಾನತೆ, ಇಂಥ ಅವನ ಗುಣಗಳೆಲ್ಲ ನೋಡಿ, ಅವನು ಪೊಲೀಸ್ನವ್ರ ಜೊತೆಲಿ ಚಕಮಕಿ ಆಡ್ತಾ ಇದ್ದಿದ್ದು, ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಿದ್ದು, ಹೋರಾಟದ ಕೆಚ್ಚು, ಇದೆಲ್ಲ ನಾನು ವರ್ಣನೆ ಮಾಡಿದೆ ಇವಾಗ ಅವ್ರನ್ನ ಭೇಟಿ ಮಾಡಿದಾಗ.
ಹ್ಞೂ ಹ್ಞೂ
ಅವರು ಭಾಳ ಇಷ್ಟ ಆಯಿತು. ನೆಕ್ಸ್ಟ್ ಮಾಡ್ತೀನಿ ಅಂಥೇಳಿ ಈ ಒಂದು ಕಥೆ ಹೇಳಿದ ಮೇಲೆ ಅವರಿಗೆ Guns of Navarone El Cid ರೀತಿಯಲ್ಲಿ ಮಾಡಬೇಕು ಅನ್ನೋದು ಕೂಡ ಆಯಿತು.
ಓಕೆ.
ಅಮಿತಾಬ್ ಬಚ್ಚನ್, ಶಶಿ ಕಪೂರ್ ಇಂಥ ಅವತ್ತು ಮಾತಾಡಿದಾಗ ಇನ್ನೊಂದು ಸರ್ತಿ ಅವ್ರದ್ದು ಸನ್ಯಾಸಿ ಫಿಲಮ್ ಶೂಟಿಂಗ್ ಆಗ್ತಾಯಿತ್ತು. ಆವಾಗ ಒಂದು ಮೂರ್ನಾಲ್ಕು ಸರ್ತಿ ಬಂದು ಹೋಗೋದಾಯಿತು. ಸನ್ಯಾಸಿ ಶೂಟಿಂಗ್ ನಡೀತಾ ಇದ್ದಾಗ ಅಲ್ಲಿಗೆ ಹೋಗಿದ್ದೆ ನಾನು. ಸನ್ಯಾಸಿ ಓ ಸನ್ಯಾಸಿ ಅಂತ ಒಂದು ಹಾಡು, ಹೇಮಮಾಲಿನಿ ಡಾನ್ಸು.
ಹ್ಞೂ
ಇವರು ಸನ್ಯಾಸಿ ವೇಷದಲ್ಲಿ ಕಳಸನ್ಯಾಸಿ ಒಂಥರ ಕಳಸನ ವೇಷದಲ್ಲಿ ಕೂತಿರ್ತಾರೆ.
<laughs>
ಆ ಹಾಡು ಚಿತ್ರೀಕರಣ ಆಗ್ತಾಯಿತ್ತು. ಆವಾಗ ಹೇಮಮಾಲಿನಿಗೆ ಹೇಳಿದ್ಲು, ನೆಕ್ಸ್ಟ್ ಫಿಲಮಿಗೆ ರೆಡಿಯಾಗಿರೋ ನೀನು ಅಂತ.
ಹಾಂ.
ಯಾವುದು ಅಂತಂದರೆ, ನಾನು ಹೇಳಲ್ಲ, ನಾನು ಆಮೇಲೆ ಹೇಳ್ತೀನಿ ಅಂತ. ನನಗೆ ಆಮೇಲೆ ಹೇಳಿದರು, ಹೇಮಮಾಲಿನಿನೂ ಹಾಕ್ಕೊತಾ ಇದ್ದೀನಿ. ಜಯಾ ಬಾಧುರಿ, ಸುನಿಲ್ ದತ್ದು ಅಜಂತಾ ಸ್ಟುಡಿಯೋಸ್ ಅಂತ ಅಲ್ಲಿ ರೆಕಾರ್ಡಿಂಗ್ ಸೆಂಟರ್ ಸೌಂಡ್ ಇದು, ಅಲ್ಲಿ ಕೂಡ ಹೀಗೆ ಮಾತಾಡ್ತಾ ಇದ್ವಿ.
ಓಕೆ.
ಪ್ರಾಣ್ ಇದ್ದರು ಅವತ್ತು, ಜಯಾ ಬಾಧುರಿ ಇದ್ದರು, ಇನ್ನೂ ಯಾರ್ಯಾರೋ ಕೆಲವು ನಟರೆಲ್ಲ ಇದ್ದರು.
ಹ್ಞೂ
ಆವಾಗ ಜಯಾ ಬಾಧುರಿ ಹತ್ರನೂ ಹೇಳಿದ್ರು.
ಹ್ಞೂ
ಸೊ ಹೀಗೆ manojkumar ಅವರ ಮನಸ್ಸಿನಲ್ಲಿ ಒಂದು ಒಳ್ಳೆ ಬೃಹತ್ತಾದಂಥ ಚಿತ್ರ ಮಾಡಬೇಕು, all India I mean international standards ಅನ್ನೋದು ಇತ್ತು.
ಹ್ಞೂ ಹ್ಞೂ
ಇದಾದಮೇಲೆ ನನಗೂ ಅವ್ರಿಗೂ ಒಂದು ನಾಲ್ಕೈದು ಸರ್ತಿ ಹೊರಟು ಬಂದೀನಿ. ಅವರ ಅತಿಥಿಯಾಗಿ ಅವ್ರ ಗೆಸ್ಟ್ ಹೌಸ್ನಲ್ಲೇ ಇದ್ದೀನಿ, ಅವರ ಜೊತೆಲಿ ಡಿಸ್ಕಷನ್ ಆಯಿತು. ಹೀಗೆ ಸಂಬಂಧ ಬೆಳೀತು.
ಹ್ಞೂ
ಆದರೆ ಅದೇನೋ ಮುಂದುವರಿಲಿಲ್ಲ. ನಾನು ಸ್ಕ್ರಿಪ್ಟ್ ಮಾಡಿಕೊಟ್ಟೆ, ಮುಂದುವರಿಲಿಲ್ಲ.
ಹಾಂ ಹಾಂ
ಅದಕ್ಕೆ ಕಾರಣ ಅವರು ಸನ್ಯಾಸಿ ಮಾಡ್ತಾಯಿದ್ರು, ಆಮೇಲೆ ದಸ್ ನಂಬ್ರಿ ಅಂತ ಇನ್ನೊಂದು ಫಾರ್ಮ್ ಫಿಲಮ್ ಮಾಡ್ತಾಯಿದ್ರು, ಹೀಗೇನೇನೋ ಫಿಲಮು ಮಾಡ್ತಾಯಿದ್ರು, ಜೊತೆಗೆ ನನ್ನ ಜೊತೆಲಿ ಡಿಸ್ಕಷನ್ಸು ಮಾಡ್ತಾಯಿದ್ರು.
ಹ್ಞೂ
ಒಂದು ಸರ್ತಿ ಮನ್ಮಥ್ನಾಥ್ ಗುಪ್ತಾ ಅವ್ರನ್ನೇ ಕ್ರಾಂತಿಕಾರಿ ಜೀವಂತ ಇದ್ದಂಥವರು ಅವ್ರನ್ನೂ ಕರೆಸಿದ್ರು, ಡಿಸ್ಕಷನ್ಸ್ ಎಲ್ಲ ಆಯಿತು.
ಸರಿ ಸರಿ.
ಆದರೆ ಯಾಕೆ ಮುಂದುವರಿಲಿಲ್ಲ ಅಂದರೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳೆಲ್ಲ ಅವರು ತೊಡಗಿಸ್ಕೊಂಡಿದ್ದು ಒಂದು. ಅಷ್ಟೊತ್ತಿಗೂ ಎಮರ್ಜೆನ್ಸಿ ಬೇರೆ ಬಂತು. ಎಮರ್ಜೆನ್ಸಿಲಿ ನಾನು ಸ್ವಲ್ಪ ಅಂಡರ್ಗ್ರೌಂಡ್ ಹೋಗಬೇಕಾಗಿ ಬಂತು.
ಅಂಡ್
ಇದಾದ ಮೇಲೆ ಅವರು ಇಲ್ಲಿ ಕೈ ಬಿಟ್ಟರು film.
ಹಾಂ
Next T V serial ಮಾಡೋಕ್ಕೆ ಪ್ರಯತ್ನ. ಹಂಡ್ರೆಡ್ ಎಪಿಸೋಡ್ಸ್ ಹಂಡ್ರೆಡ್ ಎಪಿಸೋಡ್ಸ್ ನಾನು ತ್ರೀ ಡೇಸ್ನಲ್ಲಿ ಅಲ್ಲೇ ಡೆಲ್ಲಿನಲ್ಲಿ ಅವರ ಅತ್ತೆ ಮನೆ ಅಲ್ಲಿದ್ದರು, ಅಲ್ಲಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಹಂಡ್ರೆಡ್ ಎಪಿಸೋಡ್ಸ್ಗೆ ನಾನು ಬರೆದು ಕೊಟ್ಟೆ ಅವರಿಗೆ. One line treatment, almost one line ಟ್ರೀಟ್ಮೆಂಟೇ ಆಯ್ತದು. ಡೀಟೇಲ್ಸ್ ಎಲ್ಲ ಯಾಕೆ ನನಗೆ ವಸ್ತು ನನಗೆ ಭಾಳ ಚೆನ್ನಾಗಿ ಗೊತ್ತಿದ್ದರಿಂದ ನನಗೆ ಕಷ್ಟ ಆಗಿಲ್ಲ. ಮೂರು ನಾ ಮೂರು ದಿವಸ ಹಗಲು ರಾತ್ರಿ ಕೂತ್ಕೊಂಡು ಬರೆದು ಕೊಟ್ಟೆ.
ಹ್ಞೂ ಹ್ಞೂ
ಸ್ವಲ್ಪ ಅಲ್ಲಿ ಈ ಸಿನಿಮಾದವ್ರ ಬುದ್ಧಿ ತೋರಿಸಿದ್ರು ನನಗೆ. ನನಗೂ ಅವ್ರಿಗೂ ಒಂದು ಕಾಲು ಲಕ್ಷಕ್ಕೆ ಅಗ್ರಿಮೆಂಟ್ ಆಯಿತು.
ಹ್ಞೂ
ಸೈನಿಂಗ್ ಅಮೌಂಟ್ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಟ್ಟರು.
ಹ್ಞೂ
ಟಿ ವಿನಲ್ಲಿ ಶುರುವಾಗೋಯ್ತು ಟಿ ವಿ ಸೀರಿಯಲು. ನನ್ನ ಹೆಸರಿಲ್ಲ, ನನಗೆ ಅಮೌಂಟ್ ಬಂದಿಲ್ಲ.
ಸರಿ.
ಫೋನ್ ಮಾಡಿ ಕೇಳಿದೆ ನಾನು ಅವರಿಗೆ, ಏನೋ ತೇಲಿಸ್ಬಿಟ್ರು ಅವಾಗ.
ಹಾಂ
ಆಮೇಲೆ ನನಗೆ ಭಾಳ ಕೋಪ ಬಂತು. ಅನೇಕ ಜನ ನಮ್ಮ ಸ್ನೇಹಿತರು ಕೇಳೋಕ್ಕೆ ಶುರು ಮಾಡಿದ್ರು, ಇದೇನಾಯಿತು ಏನಾಯಿತು, ನಿಂದೇ ಫಿಲಮ್ ಮಾಡ್ತಾಯಿದ್ದಾರೆ, ನಿಂದೇ ಸಬ್ಜೆಕ್ಟ್ ಮೇಲೆ ಟಿ ವಿ ಸೀರಿಯಲ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ಯಲ್ಲ, ಏನಾಯಿತು? ನಾನು ಅವ್ರಿಗೆ ಕೇಳಿದೆ, ಈ ರೀತಿ ಎಲ್ಲ ಕೇಳ್ತಾ ಇದ್ದಾರೆ ನನಗೆ, ನೀವು ಯಾಕೆ ನನಗೆ ಟೈಟಲ್ ಕಾರ್ಡ್ನಲ್ಲಿ ನನಗೆ ಕೊಟ್ಟಿಲ್ಲ, ಅಮೌಂಟು ಕೊಟ್ಟಿಲ್ಲ, ನಾನು ಸುಮ್ಮನೆ ಆಗಿಬಿಟ್ರು.
ಹ್ಞೂ ಕ್ರೆಡಿಟ್ ಕೊಡ್ತಾ ಇಲ್ಲ,
ಇದ್ದಕ್ಕಿದ್ದಾಗ ಒಂದು ದಿವಸ ಫೋನ್ ಮಾಡಿ, ನಾನು ಮಂಗಳದಲ್ಲಿ ಕೆಲಸ ಮಾಡ್ತಾಯಿದ್ದೆ ಅವಾಗ, ಒಂದು ದಿವಸ ಫೋನ್ ಮಾಡಿಬಿಟ್ಟು, Babu, it seems you are claiming the rights of the story,
ಹ್ಞೂ
I will give you one full frame title card for you, for your name, one full frame I will give you from next episode ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ನೋಡಿದ್ರೆ ನಾನು ಅಷ್ಟೊತ್ತಿಗೆ ನಾನೇನು ಮಾಡಿದ್ದೆ, ನೋಟಿಸ್ ಕಳಿಸ್ಬಿಟ್ಟೆ ಅವರಿಗೆ. ಅವರಿಗೆ ದೂರದರ್ಶನ್ಗೆ ಗಾಡ್ರೇಜ್ ಸ್ಪಾನ್ಸರ್ಸು ನೋಟಿಸ್ ಕಳಿಸ್ಬಿಟ್ಟೆ.
ಲೀಗಲ್ ನೋಟಿಸ್.
ಯಾಕೆಂದರೆ ನಾನು ಕಾಪಿ ರೈಟ್ಸ್ ನಂದಿತ್ತದು, ಅದು ನಂದು ಏನು ರೆಫರೆನ್ಸ್ ಇಲ್ಲದೆ ಶುರು ಮಾಡಿಬಿಟ್ರು.
ಹಾಂ
ತಕ್ಷಣ ಅಲ್ಲಿ ಗಲಾಟೆ ಆಗಿಬಿಟ್ಟು they stopped it.
ಹ್ಞೂ
ಕೇವಲ ಒಂದು ನನಗೆ ಕೊಡಬೇಕಾದಂಥ ನ್ಯಾಯವಾಗಿ ಕೊಡಬೇಕಾಗಿದ್ದಂಥ ಹಣನ ಕೊಡದೇ ಇದ್ದಿದ್ದರಿಂದ ನನಗೂ ಕೂಡ ಮನಸ್ಸಿಗೆ ಅಸಮಾಧಾನ ಆದ್ದರಿಂದ ನಾನು ನಂಬಿಕೆಯಿಂದ ಆ ಸ್ನೇಹ ವಿಶ್ವಾಸ ನನಗೆ ತೋರಿಸ್ತಾ ಇದ್ದಂಥ ಗೌರವ ಅಷ್ಟಿಷ್ಟಲ್ಲ, ಇದರಿಂದ ನಂಬಿಕೆಯಿಂದ ಮಾಡಿಕೊಟ್ರೆ ಈ ರೀತಿ ಇದು ಈ ಬುದ್ಧಿ.
ಹಾಂ
ನನ್ನ ಕತೆ ಏನು ಹೇಳ್ತಾರೆ ಶ್ರೀಧರ ಮೂರ್ತಿಗಳೇ, ತರಾಸುಗೆ ಭರತ್ ಭೂಷಣ್ಣು ಕರೆಸಿದ್ರು ಹಂಸಗೀತೆ ಬಸಂತ್ ಬಹಾರ್ ಮಾಡಿದಾಗ.
ಹಾಂ ಹ್ಞೂ
ಫಸ್ಟ್ ಕ್ಲಾಸ್ ಆ ಹೋಟೆಲ್ನಲ್ಲಿ ಕೂಡಿಸಿದ್ರು. ಅವರಿಗೆ ಹಗಲು ರಾತ್ರಿ ಏನೇನು ಅವರ ಒಂದು ಆತಿಥ್ಯ ಮಾಡಬೇಕೋ ಎಲ್ಲ ಅವ್ರಿಗೆ ಬೇಕಾದಂಥ ಆತಿಥ್ಯನ ಎಲ್ಲ ಮಾಡ್ಕೊಳ್ಬಿಟ್ಟು ಮತ್ತೆ ಎಲ್ಲ ಕೆಲಸ ಮಾಡಿಸ್ಕೊಂಡು ಸೀದಾ ವಾಪಸ್ ಪ್ಲೇನಲ್ಲಿ ವಾಪಸ್ ಮನೆಗೆ ಕಳಿಸಿದ್ರು. ದುಡ್ಡೇನೂ ಕೊಡಲಿಲ್ಲ.
ಓಕೆ.
ತರಾಸು ಕಥೆಯಲ್ಲಿರಲಿ, ಆರ್ ಕೆ ನಾರಾಯಣಗೆ ಗೈಡ್ಗೆ ದೇವಾನಂದ್ ಮಾಡಿದ್ದಿನ್ನೇನೋ ಒಂದು ಎರಡು ಸಾವಿರವೋ ಏನೋ ಕೊಟ್ಟಿದ್ದಷ್ಟೇ ಅವರು.
ಹಾಂ ಅವರು ಇಲ್ಲ. ಅಯ್ಯೋ ಹಾಂ ಹಾಂ
It's only two thousand hours.
ಹ್ಞೂ ಹ್ಞೂ ಹ್ಞೂ
R K Narayan guide ಅಂಥ ವಹೀದಾ ರಹಮಾನ್ ಹಾಕ್ಕೊಂಡಂಥ ಒಳ್ಳೆ ಫಿಲಮ್ ಮಾಡಿದ್ರು, ಚೆನ್ನಾಗಿತ್ತು ಫಿಲಮ್, ದುಡ್ಡೇ ಕೊಡಲಿಲ್ಲ. This is Bollywood.
ಹ್ಞೂ ಹ್ಞೂ ಹ್ಞೂ
Bharat Bhushan ಎಂಥೆಂಥದ್ದು ಮಾಡಿದ್ದಾರೆ ಫಿಲಮ್ಸು, ಬಸಂತ್ ಬಹಾರ್, ಬೈಜು ಬಾವರ ಇವೆಲ್ಲ ಮಾಡಿರುವಂಥ ವ್ಯಕ್ತಿ ಸರಿಯಾಗಿ ತರಾಸು ವಾಪಸ್ ಕಳಿಸ್ಬಿಟ್ರು.
ಅದ್ಭುತ ಸಿನಿಮಾಗಳದ ಹೌದು. ಹ್ಞೂ ಹ್ಞೂ
ಹೀಗೆ ನನಗೂ ಸ್ವಲ್ಪ ಅಸಮಾಧಾನ ಆಯಿತು. ಆಮೇಲೆ ಪ್ರಿಯದರ್ಶನ್ ಬಂದರು, ಅಪ್ರೋಚ್ ಮಾಡಿದ್ರು. ಪ್ರಿಯದರ್ಶನ್ ಹತ್ರ ನಮ್ಮ ಇವರಿದಾರಲ್ಲಪ್ಪ ಕನ್ನಡ ಎಂತಾರಪ್ಪ, ಸುಬ್ಬಣ್ಣ, ಶಿವಮೊಗ್ಗ ಸುಬ್ಬಣ್ಣ, ಶಿವಮೊಗ್ಗಣ ಸುಬ್ಬಣ್ಣ ತಮ್ಮ ಅಲ್ಲೇ ಅವ್ರ ಜೊತೆಯಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು.
ಹಾಂ ಹಾಂ ಸರಿ ಸರಿ.
ಅವ್ರನ್ನ ಕಳಿಸಿದ್ರು. ಇದು ಆಗಲೇ ಸ್ವಲ್ಪ ಬಾಲಿವುಡ್ನಲ್ಲಿ ಇವೆಲ್ಲ ಹಬ್ಬಿತ್ತು, ಅಜಯ ಬಗ್ಗೆ, ಚಂದ್ರಶೇಖರ್ ಆಜಾದ್ ಸ್ಟೋರಿಯ ಬಗ್ಗೆ, ಸ್ಟೋರಿ ಬಗ್ಗೆ. ಅವರು ಈ ಫಿಲಮ್ ಮಾಡಬೇಕು ಅಂತ ಮಾಡಿಕೊಂಡು ನಮಗೂ ಅವ್ರಿಗೂ ಬಹಳ ಡಿಸ್ಕಷನ್ ಫೋನ್ನಲ್ಲಾಯಿತು.
ಹ್ಞೂ
ನಾನು ಬರ್ತಾಯಿದ್ದೀನಿ, ಅಶೋಕ ಹೋಟೆಲ್ನಲ್ಲಿ ಇಳ್ಕೊತೀನಿ, ಸ್ಟೋರಿ ಇಬ್ಬರು ಮಾಡೋಣ ಅಂತ. He seems to be a good person, cheat ಅಲ್ಲ ಅವನು, ಕೇರಳದವನವನು. ಅವರು ಕೊಲಂಬಿಯಾ ಟ್ರೈಸ್ಟಾರ್ ಇಂಟರ್ನ್ಯಾಷನಲ್, ಆ ಫಿಲಮ್ ಕೊಲಂಬಿಯಾ ಅಂದರೆ ಇಂಟರ್ನ್ಯಾಷನಲ್ ಫಿಲಮ್ ಮೇಕರ್ಸ್ ಅವರು.
ಹ್ಞೂ
ಅವರ ಆಫೀಸ್ ಇದ್ದಿದ್ದು ಟ್ವಿನ್ ಟವರ್ಸ್, ನ್ಯೂಯಾರ್ಕ್ ವಾಷಿಂಗ್ಟನ್ನಲ್ಲೋ ಇದ್ದಿದ್ದು. ಟ್ವಿನ್ ಟವರ್ಸ್ ಬ್ಲಾಸ್ಟ್ ಆಯ್ತಲ್ಲ, ಒಸಾಮಾ ಬಿನ್ ಲೇಡನ್ ಕತೆ ಹೋಗಿ twin tower trade centers, World Trade Center, ಅಲ್ಲಿ ಅವರ ಆಫೀಸ್ ಇತ್ತು.
ಹ್ಞೂ ಹೌದು ಹೌದು ಹೌದು. ಹಾಂ world trade centre. ಹಾಂ
ಯಾವುದು ಟ್ರೈ ಸ್ಟಾರ್ ಕೊಲಂಬಿಯಾ, ಅವ್ರ ಜೊತೆಯಲ್ಲಿ ಇವ್ರು ಮಾತಾಡ್ಕೊಂಡಿದ್ರು.
ಹಾಂ
ಭಾರಿ ಬಡ್ಜೆಟ್ ಫಿಲಮ್. ಸೊ ಆ ಬ್ಲ್ಯಾಸ್ಟ್ ಆಗಿದ್ದರಿಂದ ಸೊ ಟ್ರೈ ಸ್ಟಾರ್ನವರು ಎಲ್ಲ ವಿಡ್ರಾ ಮಾಡ್ಕೊಂಬಿಟ್ರು, ಹಿಂದಕ್ಕೆ ಕೊಟ್ಟರು. ನಷ್ಟ ಆಯಿತು ಅಂತ ಕಾಣುತ್ತೆ, ಏನೇನಾಯಿತೋ ಗೊತ್ತಿಲ್ಲ ನನಗೆ ಅಲ್ಲಿ. ಕೊನೆಗೆ ಅದು ಕೂಡ ಸ್ಟಾಪ್ ಆಯಿತು.
ಮುಂದುವರಿಲಿಲ್ಲ. ಹಾಂ
ಹೀಗೆ ಕೊನೆಗೆ ಸನ್ನಿ ಡಿಯೋಲ್ ಭಗತ್ ಸಿಂಗ್ ಮೇಲೆ ಅವ್ರ ತಮ್ಮನ್ನು ಹಾಕ್ಕೊಂಡು ಒಂದು ಫಿಲಮ್ ಮಾಡ್ದ, ಅದಕ್ಕೆ ಕರೆಸಿದ್ದ ನನ್ನ.
ಹಾಂ ಹಾಂ ಹಾಂ
ಸನ್ನಿ ಡಿಯೋಲ್ ಸ್ಕ್ರಿಪ್ಟ್ ಅಂತಾನೆ ಅಲ್ಲಿ ಬಹಳ ರಾಜಕೀಯ. ಮನೋಜ್ ಕುಮಾರ್ ನಾನು ಮಾಡಿಕೊಟ್ಟಿದ್ದಂಥ ಸ್ಕ್ರಿಪ್ಟು ವಿತ್ ಡೈಲಾಗ್ಸ್, ಡೈಲಾಗ್ಸು ನನಗೆಲ್ಲ ಚೆನ್ನಾಗಿ ಗೊತ್ತಿದ್ದಿದ್ದನ್ನ ಮಾಡ್ಕೊ, ಅದನ್ನು ಇವನು ಸನ್ನಿ ಡಿಯೋಲ್ ಕೊಂಡ್ಕೊಂಡ.
ಓಕೆ ಹಾಂ
ಇವೆಲ್ಲ ನಡೀತಾ ಇರುತ್ತೆ. ಅದನ್ನು ತಗೊಂಡು ಅದರ ಮೇಲೆ ಬೇಸ್ ಮಾಡಿದ್ದ. ಬೇಸ್ ಮಾಡಿದ ಸ್ವಲ್ಪ ಚೇಂಜಸ್ ನಿಮ್ಗೆ ಗೊತ್ತಿರೋ ಹಂಗೆ ಫಿಲ್ಮ್ ಲೈನ್ನಲ್ಲಿ ಸ್ಕ್ರಿಪ್ಟ್ ಮಾಡುವಾಗ ಏನು ಬೇಕಾದರೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಕೋಬೋದು, ಭಾಳ ಸುಲಭ.
ಆ ಕಡೆ ಈ ಕಡೆ ಬದಲಾವಣೆ.
ಸೊ ಸನ್ನಿ ಡಿಯೋಲ್ ಕರೆಸಿದ್ದ ಪಾಪ, ಒಳ್ಳೆಯವನವನು, ಒಳ್ಳೆಯವನೇ, ಧರ್ಮೇಂದ್ರ ಮಗ.
ಹಾಂ, ಗೊತ್ತು ಗೊತ್ತು ಗೊತ್ತು.
ಅಲ್ಲಿ ಅಲ್ಲೇ ಒಂದು ಐದಾರು ದಿವಸ ಇದ್ದೆ ನಾನು. ಬಟ್ ನಾನು ಅವಾಗ ಮಂಗಳದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಮಂಗಳನೋ ಕರ್ಮವೀರನೋ, ಕರ್ಮವೀರ ಇರಬೇಕು, ಮಾಡ್ತಾಯಿದ್ದೆ. ಹೀಗಾಗಿ ಇಲ್ಲಿಗೆ ಬರುವಂಥದ್ದು ನನ್ನ ಕೆಲಸ, ಈ ಒಂದು ಜವಾಬ್ದಾರಿ ಇತ್ತು.
ಅನಿವಾರ್ಯ ಆಯಿತು.
ಆದರೂ ನಾಲ್ಕೈದು ದಿವಸ ಮೊದಲು ಸ್ಕ್ರಿಪ್ಟ್ ಕನ್ಸಲ್ಟೆಂಟ್ ಅಂತ ಕರೆಸ್ಕೊಂಡಿದ್ರು. ಅಲ್ಲಿ ರಾಜಕೀಯ ಆಯಿತು, ಯಾರೋ ಸ್ಕ್ರಿಪ್ಟ್ ರೈಟರ್ಸು ಅಲ್ಲಿದ್ದರು, ಅವ್ರಿಗೂ ನನ್ನ ನೀವೇ ಅವನೋ ಬಂದ ಅಂತ ನನ್ನ ಮೇಲೆ ಅವರು ಗುರ್ರನ್ನಕ್ಕೆ ಶುರು ಮಾಡಿದ್ರು. ಕೊನೆಗೆ ಕಾಸ್ಟ್ಯೂಮ್ಸ್ ಕನ್ಸಲ್ಟೆಂಟು ಅದು ಇದು ಅಂತ ಏನೋ ಹೇಳಿ ಒಂದೇನೋ ಶಾಖ ಲವಣಾಯ ಅಂತ ಒಂದೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ವಾಪಸ್ ಕಳಿಸಿದ್ರು.
ಸರಿ ಸರಿ.
ಹೀಗೆ ಬಾಲಿವುಡ್ದು ಸ್ವಲ್ಪ ಆಮೇಲೆ ಫಿಲಮ್ ಆಯಿತು.
ಹಾಂ
ಲೆಜೆಂಡ್ ಅನ್ ಅವಾಗ ಮೂರ್ನಾಲ್ಕು ಫಿಲಮ್ಸ್ ಬಂತು ಭಗತ್ ಸಿಂಗ್ ಮೇಲೆ.
ಹಾಂ
ಅವನು ಅಜಯ್ ದೇವ್ಗಣ್ ಒಂದು ಮಾಡ್ದ, ಸನ್ನಿ ಡಿಯೋಲ್ ಒಂದು ಮಾಡ್ದ, ಸನ್ನಿ ಡಿಯೋಲ್ ಚಂದ್ರಶೇಖರ್ ಆಜಾದ್ ರೋಲ್ ಮಾಡ್ದ. ಅದಕ್ಕೆ ಸ್ಪೆಷಲಿ ನನ್ನನ್ನು ಕರೆಸ್ಕೊಂಡು ರಾತ್ರಿ ಹನ್ನೆರಡುವರೆಗೆ ಆತಂದು ಆಫೀಸಿಗೆ ಬಂದ. ನನ್ನ ನೆಕ್ಸ್ಟ್ ಡೇ ನಾನು ನೆಕ್ಸ್ಟ್ ಡೇನೋ ಅಲ್ಲಿಂದ ವಾಪಸ್ ಬರ್ತೀನಿ ಅಂದಾಗ ಬಂದು ಕೂತ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿ ನನಗೆ ಸಬ್ಜೆಕ್ಟ್ ಅಲ್ಲಿ ಸ್ವಲ್ಪ ಅಭ್ಯಾಸ ಇದೆ, ವಯಸ್ಸಾದವರು ಅಂದರೆ ಅನ್ಕೊಳ್ಳೋದು.
ಓಕೆ ಹಾಂ ಸರಿ ಸರಿ ಸರಿ. ಹಾಂ
ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಜಾದ್ ಅಂದರೆ ಏನು, ಅವನ ಕ್ಯಾರೆಕ್ಟರೈಸೇಷನ್ ಏನು, ನನಗೆ ಕೆಲವು ಸಣ್ಣ ಸಣ್ಣ ಸಂಗತಿಗಳೆಲ್ಲ ಗೊತ್ತಿತ್ತು. ಆಜಾದ್ ಆವತ್ತಿನ ದಿವಸ ಅವರ ಸ್ಯಾಂಡರ್ಸ್ನ ಶೂಟ್ ಮಾಡಿ ಭಗತ್ ಸಿಂಗ್ ಇವರೆಲ್ಲ ತಪ್ಪಿಸ್ಕೊಂಡು ಆಗ ಸೀನ್ ಏನು ಅನ್ನೋದನ್ನು ಅಲ್ಲಿದ್ದಂಥ ಐ ವಿಟ್ನೆಸ್ಗಳೇ ನನಗೆ ನಾನು ಪುಸ್ತಕ ಬರೆಯುವಾಗೆಲ್ಲ ಡಿಸ್ಕ್ರೈಬ್ ಮಾಡಿದ್ರೆ ಅದೆಲ್ಲ ಅವ್ರಿಗೆ ಹೇಳಿದೆ, ಇದು this is the screen scene, historically this is correct, ಹೇಗೆ ಬೇಕಾದ್ರೂ ಮಾಡ್ಕೊಳ್ಳಿ.
ಹಾಂ
ಸ್ಮಾಲ್ ಥಿಂಗ್, ಆಜಾದ್ ಕೂದಲು ಹೀಗೆ ಬಂದಿರೋದು, ಅವನು ಪಕ್ಕದಲ್ಲಿದ್ದವನು ಹೇಳಿದ್ದು, ಹೀಗೆ ಅಂದ್ಕೊಂಡು ಕೂದಲು ಹಿಂದಕ್ಕೆ ಹೋಯ್ತು. ಆಮೇಲೆ ಶೂಟ್ ಮಾಡ್ದ ಇವನು ಚಂದನ್ ಸಿಂಗ್ ಅನ್ನುವಂಥ ಕಾನ್ಸ್ಟೇಬಲ್ನ. ಇವೆಲ್ಲ ಹೇಳಿದೆ, ಅವನು ಸಂತೋಷ ಆಗೋಯ್ತು.
ಹಾಂ ಹಾಂ
ಅವನು ಹೇಳ್ದ, you must see this sets, we have put some sets, tomorrow you visit, ಭಾಳ ಚೆನ್ನಾಗಿ ಮಾಡಿದ್ದೀವಿ ಸೆಟ್ಗಳು ಅಂತೆಲ್ಲ ಹೇಳಿದೆ ಸನ್ನಿ ಡಿಯೋಲ್. ಇಲ್ಲ, ವಾಪಸ್ ಬಂದೆ ಅಂತ ಇಟ್ಕೊಳ್ಳಿ. This is my relationship with this.
Bollywood journey, Bollywood.
ಹೀಗಾಗಿ ನನಗೆ ಬಾಲಿವುಡ್ ಟಚ್ ಆ್ಯಂಡ್ ಗೋ ಆಯಿತು.
ಹ್ಞೂ ಹ್ಞೂ
ಹೋಗಿದ್ದು ಬಂದಿದ್ದು, ಹೋಗಿದ್ದು ಬಂದಿದ್ದು. ನನಗೊಂದು ತಮಾಷೆ ಜ್ಞಾಪಕ ಬರುತ್ತೆ. ಒಂದು ದಿವಸ ನಾನು ನೈನ್ತ್ ಆಗಸ್ಟ್ ಬೆಂಗಳೂರಿಂದ ಮನೋಜ್ ಕುಮಾರ್ ಕರೆದಿದ್ರು, ಫ್ಲೈಟ್ನಲ್ಲಿ ಹೋದೆ, ಅವ್ರ ಮನೆಗೆ ಹೋದೆ.
ಹಾಂ
ನಾನು ಸ್ವಲ್ಪ ಆವಾಗ ಈ ಎಮರ್ಜೆನ್ಸಿ ಕಾಲ ಆಗಿದ್ದರಿಂದ ನಾನು ಸ್ವಲ್ಪ ಭೂಗತನಾಗಿದ್ದೆ. ಅದಕ್ಕೋಸ್ಕರ ನಂದು ಹಾಗೆ ನಡೀತಾ ಇತ್ತು ಒಡನಾಟ. ಇಲ್ಲೂ ಕೆಲಸಗಳಿರ್ತಾ ಇತ್ತು, ಅದ್ರ ಮಧ್ಯೆ ಬಿಡುವು ಮಾಡ್ಕೊಂಡು ಅಲ್ಲಿಗೆ ಹೋಗಿ ಅವ್ರ ಜೊತೇಲಿ ಮಾತಾಡ್ತಾಯಿದ್ದೆ. Manojji, I have come, I have started from Bangalore on ninth of August, you know the importance of ninth of August, Quit India movement ಅಂತಂದೆ. Used to call me Babu. Babu, all said and done, nine is not a good number.
Okay.
That's why ninth August, that is Quit India movement, was not a success, it was a failure ಅಂತ ಹೇಳಿದೆ.
ಹಾಂ
ಒಂಥರ ಹಿಂಟಿದ್ದ ಹಾಗೆ, ಅಂದರೆ ನಿನ್ನ ಕೆಲಸ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ, ಅಥವಾ ಅದು ಬ್ರೇಕ್ ಆಗತ್ತೇನೋ, ಫೇಲ್ ಆಗತ್ತೆ ಅಂತನೋ, ಕಂಟಿನ್ಯೂ ಆಗೋಲ್ಲ ಅಂತನೋ ಆತನ ಅಭಿಪ್ರಾಯ ಇತ್ತು.
ಹಾಂ ಆಗೋ ಸರಿ ಸರಿ. ಹಾಂ
ಏನೋ it was a pleasant, I could see ಅಲ್ಲಿ ಮ ಸೆಟ್ಸು, ಅಲ್ಲಿ ನಾಟಕಗಳು ನೋಡೋದಕ್ಕೆ ಸಾಧ್ಯ ಆಯಿತು. ಅಲ್ಲಿಗೆ ಹೋದಾಗ ಬಾಂಬೆನಲ್ಲಿ ಭಾಳ ಒಳ್ಳೆ ನಾಟಕಗಳು, ಪ್ರೊಫೆಷನಲ್ ಇದು, ಹೈಲಿ ಸೊಫಿಸ್ಟಿಕೇಟೆಡ್ ಇದು.
ಹ್ಞೂ
ಇದು ನನ್ನ ಕೆಲವು ವರ್ಷಗಳ ಬಾಲಿವುಡ್
ಬಾಲಿವುಡ್. <laughs>
ಸಂಪರ್ಕ, ಸಂಬಂಧ, ಒಡನಾಟ. <laughs>